ಹರೇ ರಾಮ. ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಈ ದೀಪಾವಳಿಗೆ ಒಂದು ಸುಂದರವಾದ ರಂಗೋಲಿಯನ್ನ ಹಾಕೋಣ. ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೆ, ಸಂಸ್ಕಾರ ಭಾರತಿ ರಂಗೋಲಿ ಅಂತ. ಐದು ಬೆರಳನ್ನ ಸೇರಿಸ್ಕೊಂಡು ಹಾಕುವಂತ ಒಂದು ರಂಗೋಲಿ. ಆ ಒಂದು ರಂಗೋಲಿ ಡಿಸೈನ್ಗಳನ್ನ ಈಗಾಗಲೇ ಹಾಕಿದ್ದೀನಿ. ಆ ಡಿಸೈನ್ಗಳನ್ನ ಬಳಸಿ ಇವತ್ತು ನಾವು ಬಣ್ಣ ಹಾಕೊಂಡು ಆ ಡಿಸೈನ್ಗಳನ್ನ ಹೇಗ್ ಬಳಸೋದು ಅಂತ ಬಿಡಿಸೋದು ಅಂತ ನೋಡೋಣ. ಈಗ ಮೊದ್ಲಿಗೆ ನಾವು ಆ, ಬಣ್ಣ ಹಾಕೋಬೇಕು. ಬಣ್ಣ ಹಾಕೋಕ್ಕೂ ಮುಂಚೆ ಅದು ರಂಗೋಲಿ ಡಿಸೈನ್ ಅನ್ನ ಮಾಡ್ಕೋಬೇಕು. ತೋರಿಸ್ತೀನಿ ನೋಡಿ. ಇದು ಚಾಕ್ ಪೀಸು, ದಾರವನ್ನು ತಗೊಂಡಿದ್ದೀನಿ, ಸೊಣಬಿ ದಾರ, ಸೊಣಬಿನ ದಾರ ಅಥವಾ ಹೂ ಕಟ್ಟೋ ದಾರನೂ ಕೂಡ ನೀವು ತಗೋಬೋದು. ಈಗ ನಾವು ಒಂದೊಂದು ಚಿಕ್ಕ ಸರ್ಕಲ್ ಮಾಡೋದಾದ್ರೆ ಪ್ಲೇಟ್ ಅಥವಾ ಸಾಣಿಗೆ ಅದನ್ನೆಲ್ಲ ಇಟ್ಕೊಂಡು ಮಾಡ್ತೀವಿ. ದೊಡ್ಡ ದೊಡ್ಡ ರಂಗೋಲಿಯನ್ನು ಬಿಡಿಸ್ಬೇಕಾದ್ರೆ, ದೊಡ್ಡದಾಗಿ ಸರ್ಕಲ್ ಹಾಕೊಳ್ಬೇಕಾದ್ರೆ ನಾವು ಈ ಒಂದು ದಾರದ ಸಹಾಯದಿಂದ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಸರ್ಕಲ್ ಮಾಡ್ಕೋಬೇಕು. ಚಾಕ್ ಪೀಸ್ ಇದೆ, ನಾನಿಲ್ಲಿ ಕೇಂದ್ರ ಬಿಂದುನಲ್ಲಿ ಕೈ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ. ಹೀಗೆ. ಹಾಗೇನೆ ಮತ್ ಸ್ವಲ್ಪ ದೊಡ್ಡ ಬೇಕು ಅಂದ್ರೆ ಈ ರೀತಿ ಹೀಗೆ. ನೋಡಿ, ಮೂರು ವೃತ್ತವನ್ನ ಮಾಡ್ಕೊಂಡಿದ್ದೀನಿ. ಚಾಕ್ ಪೀಸ್ ಮತ್ತು ದಾರದ ಸಹಾಯದಿಂದ ವೃತ್ತವನ್ನು ಮಾಡ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ ಬಣ್ಣವನ್ನು ಹಾಕೊಂಡು ಅದರ ಮೇಲೆ ಸಂಸ್ಕಾರ ಭಾರತಿ ಡಿಸೈನ್ ಅನ್ನ ಬಿಡಿಸೋದು. ಈಗ ನಾವು ಬಣ್ಣವನ್ನ ತುಂಬಿಕೊಳ್ಳೋಣ.
ನೋಡಿ, ಕಲರ್ ಮಾಡ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ನಾವು ಡಿಸೈನ್ ಅನ್ನ ಮಾಡೋಣ. ಈ ಡಿಸೈನ್ ಹಾಕೋದು ಹೇಗೆ ಅಂತ ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ ನೋಡಿ. ಈ ರೀತಿ ಈಗ ಡಿಸೈನ್ ಅನ್ನು ಮಾಡ್ತಾ ಇದ್ದೀನಿ.
ನೋಡಿ, ರಂಗೋಲಿ ಸುಂದರವಾಗಿ ಕಾಣ್ತಿದೆ ಅಲ್ವಾ? ನಾವು ಒಂದೆಳೆ ಅಥವಾ ಎರಡೆಳೆಲ್ಲ ಹಾಕಿದ್ರೆ ರಂಗೋಲಿನ ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸೋದಿಲ್ಲ. ಈ ಸಂಸ್ಕಾರ ಭಾರತಿ ರಂಗೋಲಿ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಹಬ್ಬಗಳಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸರ್ಕಲ್ ಹಾಕೊಂಡು ನಾನು ಕಲರ್ ತುಂಬಿಕೊಂಡೆ. ಕಲರ್ ತುಂಬಿಕೊಂಡ್ಮೇಲೆ ಸಂಸ್ಕಾರ ಭಾರತಿ ರಂಗೋಲಿ ಡಿಸೈನ್ ಅನ್ನ ಹಾಕಿದೀನಿ. ತುಂಬಾ ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ? ಈ ಒಂದು ರಂಗೋಲಿನ ನೀವು ಕೂಡ ಈ ದೀಪಾವಳಿಲಿ ಹಾಕೊಂಡು ಸಂಭ್ರಮ ಪಡ್ತೀರಾ ಅಂತ ಅನ್ಕೊಂಡಿದೀನಿ. ಎಲ್ರಿಗೂ ಕೂಡ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.